ನಿಮ್ಗೆಲ್ಲರಿಗೂ ಗೊತ್ತಿಲ್ವ, ಗೊತ್ತಾ ಹೆಂಗೋ ಗೊತ್ತಿಲ್ಲ, this is Apoorva for you, okay, the bee man of Karnataka or India rather. ಇವೆಲ್ಲ ನಮ್ಮ ಸುತ್ತ ಸಾಧಾರಣವಾಗಿ ಬೆಳೆಯುವಂಥ ಗಿಡಗಳು, ಯಾರೋ ಮೂರನೇವ್ರು ತಂದು ಕೊಟ್ಟಿದ್ದಂತಲ್ಲ,
ಸೊ ನಲವತ್ತು ಪರ್ಸೆಂಟು ಹುಳುಗಳು ನಮ್ಮ ಪ್ರಪಂಚದಲ್ಲಿರೋದು ಇನ್ನು ಕೆಲವೇ ದಶಕಗಳಲ್ಲಿ, ಡಿಕೇಟ್ಸಲ್ಲಿ ಎಕ್ಸ್ಟಿಂಕ್ಟ್ ಆಗ್ತಾ ಇದೆ. ಈಗ ಪೆಸ್ಟ್ಗೂ ಪೆಸ್ಟ್ ಅಲ್ಲದೆ ಇರೋದಕ್ಕೂ ಏನು ಡಿಫ್ರೆನ್ಸ್ ಇದೆ? ಪೆಸ್ಟ್ ಅಂದರೆ ಏನು? ನಿಮ್ಮ ಮನೆಯಲ್ಲಿ ಇನ್ಸೆಕ್ಟ್ಸಿಗೆ ಒಂದು ಜಾಗ ಕೊಡೋದು. ಅವುಗಳು ಪಾಲಿನೇಷನ್ ಮಾಡಲಿಲ್ಲ ಅಂದರೆ ನಮ್ಮದು ಇಕಾನಮಿ ಡಮಾರ್. ಮತ್ತು ಅವ್ರು ಹೆಂಗೆ ಪೆಸ್ಟ್ ಕಂಟ್ರೋಲ್ ಕಂಪ್ನಿಯವರು ಅವ್ರ ವೆಬ್ಸೈಟಲ್ಲಿ ಹನಿ ಬೀಸ್ನ ಪೆಸ್ಟ್ ಅಂತ ಎಂಟ್ರ್ ಮಾಡಿದ್ದಾರೆ, ದುಡ್ಡು ಕೊಟ್ಟು ಸಾಯಿಸ್ತಿದ್ದೀವಿ. ಸೊ ಹೆಜ್ಜೇನನ್ನು ನಾವು ಸಾಕ್ಲಿಕ್ಕಾಗಲ್ಲ, ಬಟ್ ಎಲ್ಲಿದೆಯೋ ಅದನ್ನು ಉಳಿಸ್ಕೊಳ್ಳಿ. ಸೊ ಬಿ ಬಿ ಎಂ ಪಿಯವರು ಖುಷಿಯಾಗಿ ಹೊಂಗೆ ಮರನ ಹಾಕಿದ್ದಾರೆ ಎಲ್ಲ ಕಡೆನೂ. ಏಕೆಂದರೆ ಹೊಂಗೆ ಬೀಜನೂ ಕಲೆಕ್ಟ್ ಮಾಡ್ತಾರೆ ಟೆಂಡರ್ ಹಾಕ್ಕೊಂಡು.
ಹಾಕಿದ್ರು.
ಸೊ ಇಡೀ ಪ್ರಪಂಚದಲ್ಲಿ there are twenty thousand bee species. So ಅದರಲ್ಲಿ ನಮ್ಮ ಭಾರತದಲ್ಲಿ seven hundred and four species ಇದೆ.
ಸೊಗಡು ಸಂತೆ ಪ್ರತಿ ಶನಿವಾರ ಬೆಳಗ್ಗೆ ಒಂಬತ್ತರಿಂದ ಹನ್ನೆರಡು ಗಂಟೆವರೆಗೂ ನಡೆಯುತ್ತೆ. ಇಲ್ಲಿ ದಿನಸಿ ಇವೆಲ್ಲ ಏನು ಐಟಮ್ ಸಿಗುತ್ತೆ, ಅದು ಕರ್ನಾಟಕದ ಮೂ ಬೇರೆ ಬೇರೆ ಭಾಗದಿಂದ ಬರುತ್ತೆ. ಎಲ್ಲಿಂದ ಬರುತ್ತೆ, ಎಲ್ಲಿಂದ ತೊಗೊಂಬರ್ತೀರ ಅಂತಂದರೆ, ನನಗೆ ಗೊತ್ತಿರುವಂಥ, ನನಗೆ ಅವ್ರ ಖಂಡಿತ ನಂಬಿಕೆ ಇರುವಂಥ ನನ್ನ ಪರಿಚಿತ ರೈತರು, ಅವ್ರ ಜೊತೆ ನಮ್ಗೆ ಮೂವತ್ತು ವರ್ಷದಿಂದ ನಮಗೆ ಒಡಿ ಒಡನಾಟ ಇರುವಂಥ ರೈತರು. ಹಾಗಾಗಿ ಯಾವ ಐಟಮ್ ಎಲ್ಲಿಂದ ಬರುತ್ತೆ ಅಂತ ನಂಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅದರಿಂದ ನನಗೊಂದು ಆ ನಂಬಿಕೆ, ಏಕೆಂದರೆ ಇವ್ರು ಸಿಂಧೂರೆಲ್ಲ ಗೊತ್ತು ಇವ್ರಿಗೆಲ್ಲ, ಶ್ರೀವತ್ಸ ಸೊಗಡು ಸಂತೆನಲ್ಲಿ ಏನೋ ಮಾರ್ತಾ ಇದ್ದಾರೆ ಅಂತಂದರೆ ಅದು ಅಥೆಂಟಿಕ್ ಅಂತ ಅನ್ನೋದೊಂದು ಅದು ಒಂದು ಹೆಮ್ಮೆ, ಅಹಂಕಾರ ಅಲ್ಲ, ಹೆಮ್ಮೆ. ಅದನ್ನು ಉಳಿಸ್ಕೊಂಡು ಹೋಗೋದೊಂದು ಒಂದು ಕರ್ತವ್ಯನೂ ನೀವು ಆಮೇಲೆ ಅವ್ರ ಹತ್ರ ಕೇಳ್ಕೊಬೋದು. ಮತ್ತು ಕೆಲವೊಂದು ಸಣ್ಣ ಪುಟ್ಟ ಜೀವನ ಶೈಲಿಯ ಬದಲಾವಣೆಗಳನ್ನು ನಾವು ತರ್ತಾ ಇದ್ದೀವಿ. ಅದೇನಂತಂದರೆ, ನಮಗೇ ಗೊತ್ತಿಲ್ಲದೆ ನಮಗೆ ನಮ್ಮ ದೇಹನ ಹಲವಾರು ರಾಸಾಯನಿಕ ಪದಾರ್ಥಗಳು ಸೇರ್ಕೋತಾ ಇದ್ದಾವೆ. And someone else whom we are not even aware of is deciding what goes into our body.
ಅದು ಬೇಡ, ನಮ್ಮ ಕಂಟ್ರೋಲ್ನಲ್ಲಿ ನಮ್ಮ ಇದಿರಬೇಕು ಅನ್ನೋ ಕಾರಣಕ್ಕೆ. ಲೈಕ್ ಫಾರ್ ಎಕ್ಸಾಂಪಲ್ ನೀವು ಅಲ್ಲೊಂದು ನೋಡ್ಬೋದು, ಅಲ್ಲೊಂದು ನೋಟ್ ಹಾಕಿದ್ದೀನಿ. ಸಾಧಾರಣ ಅನಿಸುತ್ತೆ ಹೆಣ್ಮಕ್ಳು ಸೌಂದರ್ಯವರ್ಧಕಗಳನ್ನ ಯೂಸ್ ಮಾಡೋದು, ಕಾಸ್ಮೆಟಿಕ್ಸ್, it's quite normal. ಯಾರೂ ಜಾಸ್ತಿ ಉಪಯೋಗಿಸ ಮಾಡ್ದೇ ಇರೋವಂಥ, ನಾರ್ಮಲ್ ಆಗಿ ಉಪಯೋಗಿಸೋ ಅಂಥವ್ರು ಅವರ ಮುಖದ ಮೇಲೆ ಮಿನಿಮಮ್ ಐನೂರ ಐವತ್ತು ಐನೂರಿಂದ ಆರುನೂರು ಕೆಮಿಕಲ್ಸ್ನ ದಿನಕ್ಕೆ ಹಾಕೋತಾರಂತೆ. ಅದು ಅದು ಅವ್ರಿಗೆ ಗೊತ್ತೇ ಇರೋದಿಲ್ಲ. And there are over fifteen thousand approved chemicals that are used in cosmetics industry. But ಐವತ್ತು ವರ್ಷದಿಂದ ನೂರು ವರ್ಷದಿಂದ ಇದೇ ಕಂಪ್ನಿಗಳಿದ್ವಾ, ಇವೇ ಪ್ರಾಡಕ್ಟ್ಸ್ ಇದ್ವಾ? ಇಲ್ಲ. ಅವತ್ತು ಯಾರು ಚೆನ್ನಾಗಿರ್ಲಿಲ್ವಾ? ಚೆನ್ನಾಗಿದ್ರು. ಹೇಗಿದ್ರು ಅಂದರೆ we had that opportunity. ನಮ್ಮೆಲ್ಲ ಸಾಂಸ್ಕೃತಿಕ ನಾಲೆಜ್ ಅಂತ ಏನಿದೆ, ಟ್ರೆಡಿಷ್ನಲ್ ನಾಲೆಜ್ ಏನಿತ್ತು ಅದೆಲ್ಲ ಇತ್ತು. ಅನ್ಫಾರ್ಚು ಬ್ರಿಟಿಷರು ಯುರೋಪಿಯನ್ಸ್ ಬರೋದಕ್ಕೆ ಮುಂಚೆ ಭಾರತ ದೇಶದಲ್ಲಿ ಸೋಪ್ ಉಪಯೋಗಿಸ್ತಿರ್ಲಿಲ್ಲ ನಾವು. ಬಾಗೆ ಮರ ಅಂತ ಇದೆ, ಅಲ್ಬೀಸಿಯಾ ಲೆಬೆಕ್ ಅಂತ ಒಂದು ಗಿಡ ಇದೆ, ಒಂದು ಮರ ಇದೆ, amazing tree, rattle pod tree ಅಂತ ಕಾಮನ್ ಟರ್ಮ್ಸಲ್ಲಿ ಹೇಳ್ತೀವಿ. ಯಾಕೆಂದರೆ ಗಾಳಿ ಬಂದರೆ ಅದೆಲ್ಲ ಪಾಟ್ಸ್ ಅಳ್ಳಾಡುತ್ತೆ, ಒಳ್ಳೆ ಗೆಜ್ಜೆ ಸೌದ್ ಬರುತ್ತೆ, ಭಾಳ ಚೆನ್ನಾಗಿದೆ, ಮುದ್ದಿನ ಗಿಡ, ಅದು ನನಗೆ ಭಾಳ ಇಷ್ಟ, ಹೆಮ್ಮರವಾಗಿ ಬೆಳೆಯುತ್ತೆ. ಅದರ ಚಕ್ಕೆ ತೆಗೆದು ಅದನ್ನು ಪುಡಿ ಮಾಡಿ ಅದರಲ್ಲಿ ನಾವು ಸ್ನಾನ ಚೂರ್ಣ ಮಾಡ್ಕೋತಾ ಇದ್ದಿದ್ದು. ಆಮೇಲೆ ಯುರೋಪಿಯನ್ಸ್ ಬಂದರು, ಸೋಪ್ ಬಂತು, ಅದೆಲ್ಲ ಬೇರೆ ಕತೆ. ಬಟ್ ಅದರಲ್ಲೂ ನಾವು ನ್ಯಾಚುರಲ್ ಆಗಿ ಮಾಡೋದು ಎಂಥದ್ದು ಕಲ್ತ್ಕೋಬೇಕು. ಸೊ ಅವಕಾಶಗಳಿದ್ದು. ಆನಂತರ ಈ ರೋಡ್ ಸೈಡ್ನಲ್ಲಿ ಬೆಳೆಯೋ ಕಾಸಿ ಅರ್ಕಲಾಟ, ತಗಚೆ ತಗಚೆ ಸೊಪ್ಪು, ಆದರೆ ಈ ಹೂವು ಅತ್ಯಂತ ಒಳ್ಳೆ ಗುಣಗಳಿರುವಂಥದ್ದು. ನೋಡಿ ಅಲ್ಲಿ ಎದುರುಗಡೆ ನನ್ನ ಮರ, ಸಾಧಾರಣವಾಗಿ ಯಾರೋ ಬಂದು ಮನೆ ಮುಂದೆ ನೋಡೋದ್ರೆ ಏನೋ ಕಾಡು ಬೆಳೆಸ್ಕೊಂಡು ಬೆಳೆಸ್ಕೊಂಡಿದ್ದಾರೆ, ಮೇಂಟೆನೆನ್ಸ್ ಇಲ್ಲ ಅಂತ ಅನ್ನೋ ಥರ ಇರುತ್ತೆ. ಬಟ್ ಆ ಆ ಗಿಡ ವೆರಿಕೋಸ್ ವೆಯಿನ್ಸ್, ಸೋರಿಯಾಸಸ್ ಎಲ್ಲದಕ್ಕೂ ಔಷಧಿ ಅದು. ದೊಡ್ಡ ತಗಚೆ ಗಿಡ, ಕಾಶಿ ಅಲಾಟ. ಸೊ ಇದು ತಾನಾಗಿ ಬೆಳೆಯುತ್ತೆ, ಅದು ನಾವು ಅವಕಾಶ ಮಾಡಿಕೊಡ್ಬೇಕು. ಸೊ ಇದೊಂದು ನಿಟ್ಟಿನಲ್ಲಿ ನಾವು ಶುರು ಮಾಡಿದ್ದು. ಆನಂತರ ವೆಲ್ನೆಸ್ ಪ್ರಾಡಕ್ಟ್ಸನ್ನು ನಾವಲ್ಲಿ ನೀವು ಇಟ್ಟು ನೋಡಿರ್ಬೋದು, ಅಶ್ವಗಂಧ ಇರ್ಬೋದು, ವೆಲ್ನೆಸ್ ಪ್ರಾಡಕ್ಟ್ಸ್, ಒಂದು ಫೇಸ್ ಪ್ಯಾಕ್ ಅಂತ ಮಾಡ್ತೀವಿ, ಒಂದು ಎಂಟತ್ತು ಥರ ಈ ಥರ ಪದಾರ್ಥಗಳನ್ನ ಉಪಯೋಗಿಸುವಂಥದ್ದು, ಹೇರ್ ಫಾಲ್ಗೆ ಭೃಂಗರಾಜ ಅದನ್ನೆಲ್ಲ ಉಪಯೋಗಿಸ್ ಮಾಡುವಂಥದ್ದು. ಇವೆಲ್ಲ ನಮ್ಮ ಸುತ್ತ ಸಾಧಾರಣವಾಗಿ ಬೆಳೆಯುವಂಥ ಗಿಡಗಳು, ಯಾರೋ ಮೂರನೇವ್ರು ತಂದು ಕೊಟ್ಟಿದ್ದಂತಲ್ಲ. ಸೊ ಈ ನಾಲೆಜ್ ಮತ್ತೆ ನಮಗೆ ಬರಬೇಕು ಅನ್ನೋ ಕಾರಣಕ್ಕೆ ಶುರು ಮಾಡಿದ್ದು. ಮತ್ತು ಅಫ್ಕೋರ್ಸ್ ತರಕಾರಿ ಮತ್ತು ಹಣ್ಣುಗಳು ರೈತರ ಒಡೆತನದ ಒಂದು ಸಂಸ್ಥೆ ಇದೆ, ಸಹಜ ಆರ್ಗ್ಯಾನಿಕ್ಸ್ ಅಂತ. ಅದರ ಮಾಲೀಕತ್ವ ಎಲ್ಲ ರೈತರು, ಏನೇ ಅದರಲ್ಲಿ ಲಾಭ ಬಂದರೂ ರೈತರಿಗೆ ಹೋಗುತ್ತೆ. ಬಟ್ ಅಫ್ಕೋರ್ಸ್ ಈ ಪ್ರೊಫೆ owned by farmers, manage by professionals ಅಂತ ಹೇಳ್ತೀವಿ. ಸೊ ಸುಮ್ಮನೆ ಒಂದು ಆರ್ಗನೈಸೇಷನ್ ಬೆಳಿಬೇಕು ಅಂತಂದರೆ, ವ್ಯವಸ್ಥಿತವಾಗಿ ಬೆಳಿಬೇಕು ಅಂತಂದರೆ, ಅದು ನಡಿಬೇಕು ಅಂತಂದರೆ ಅದೊಂದು ಸ್ಟ್ರಕ್ಚರ್ ಇರಬೇಕು, ಅದಕ್ಕೆ ಪ್ರೊಫೆಷ್ನಲ್ಸ್ ಬೇಕು. ನಮ್ಮ ಅನ್ಫಾರ್ಚುನೇಟ್ಲಿ ನಮ್ಮ ರೈತರು not every one is so disciplined. ಆಮೇಲೆ ತೋಟ ಬಿಟ್ಟು ಬರ್ಲಿಕ್ಕೆ ಆಗೋದಿಲ್ಲ. ಸೊ ಆ ಕಾರಣದಿಂದ it is manage by professionals. So ಹಾಗಾಗಿ Sahaja Organics is a farmer producer company. ಈ ಎಲ್ಲ ತರಕಾರಿ ಏನಿದೆ ಇದು ನಮ್ಮ ರೈತರ ಕಡೆಯಿಂದ ಬಂದಿರುವಂಥದ್ದು. ಇಲ್ಲ ಅಗರ ಹತ್ರ, ತುರಹಳ್ಳಿ ಅಗ ಅಗರದ ಹತ್ರ ನಮ್ಮ ವೇರ್ ಹೌಸ್ ಇದೆ. Mayasandra one of our main production centers Anekal ಹತ್ರ. ನಾನು ಯಾವಾಗಲೂ ಹೇಳ್ತೀನಿ ನಮ್ಮ ಸಂತೆಯವ್ರಿಗೆ, ಒಂದು ದಿವಸ ಎಲ್ಲ ಹೋಗುವ ಅಲ್ಲಿ ಹೇಗೆ ಮಾಡ್ತಾರೆ ನೋಡೋಣ ಅಂತ. ನಂದಿನಿ ಹೇಗೆ ಕೆಲಸ ಮಾಡುತ್ತೋ ಆ ಥರ ಕೆಲಸ ಮಾಡುತ್ತೆ. ಬೆಳೆದೆ ಒಂದು ಕಡೆ ತೊಗೊಂಬರ್ತಾರೆ, ಅಲ್ಲಿ ಸಾರ್ಟಿಂಗ್ ಆಗುತ್ತೆ, ಅಲ್ಲಿಂದ ಮತ್ತೆ ಇಲ್ಲಿ ವೇರ್ ಹೌಸು ಬರುತ್ತೆ. ಇಲ್ಲಿಂದ ಪ್ರತಿ ರಾತ್ರಿ ಹದಿನೆಂಟರಿಂದ ಇಪ್ಪತ್ತು ಟನ್ ತರಕಾರಿ ಮತ್ತು ಹಣ್ಣು ಆಚೆ ಹೋಗುತ್ತೆ. ಹುಡುಗರು ಹೇಳ್ತಾರೆ ಬೇಕಾರೆ, ಚೆನ್ನೈಗೆ ಹೋಗುತ್ತೆ, ಕೇರಳಗೆ ಹೋಗುತ್ತೆ. And it's all because of its authentic ಏನಂತಾರೆ back end connectivity or traceability that it is thriving. So ಸಹಜ ಅದು ಹೆಸರು. ಸೊ ರಿಟೇಲ್ನಲ್ಲಿ ಎರಡೇ ಕಡೆ ಅವ್ರು ಹೋಗ್ತಾ ಇರೋದು, ಒಂದು ರಾಗಿ ಕಣಕ್ಕೆ ಹೋಗ್ತಾರೆ, ಒಂದು ಸಾ ಸಂತೆ ಸೊಗಡು ಸಂತೆಗೆ ಬರ್ತಾರೆ. So this is about Sogadu Sante for you. Coming back to this acti event of the day, ಸೊಗಡು ಸಂತೆನಲ್ಲಿ ನಮ್ಮ ಕನಸಿದ್ದು ಮೂರು ಆಕ್ಟಿವಿಟಿ ಮಾಡಬೇಕು ಅಂತ. ಒಂದು ಸಂತೆ ನಡೆಯುತ್ತೆ, ಸಂತೆ ಜೊತೆಯಲ್ಲಿ when we have the community with us, it's important that we send out the right messages also ಅಂತ. ಸಮಾಜದಲ್ಲಿ ಏನು ಸಮಸ್ಯೆಗಳಾಗ್ತಾ ಇದ್ದಾವೆ, we should address those issues ಅಂತ. So we started off with biodiversity conservation. Of course, that was very uh, closely associated with all of us because ನಾವು ತಿನ್ನೋ ಆಹಾರ ಇಂಪಾರ್ಟೆಂಟ್. ಆ ನಿಟ್ಟಿನಲ್ಲಿ ನನಗೂ ಅಪೂರ್ವಂಗೂ ನಿಜವಾಗ್ಲೂ ಬಹಳ ಹಳೆಯ ನೆಂಟಸ್ತನ. Apoorva is an authority when it comes to bees. ನಿಮ್ಗೆಲ್ಲರಿಗೂ ಗೊತ್ತಿಲ್ವ, ಗೊತ್ತಾ ಹೆಂಗೋ ಗೊತ್ತಿಲ್ಲ, this is Apoorva for you, okay, the bee man of Karnataka or India rather. ತಮಾಷೆ ಏನು ಗೊತ್ತಾ, Apoorva is being utilised by other states more than Karnataka. ಚಿತ್ರದುರ್ಗದವರು, he's an L engineer by profession, ಇದು ಬೈ ಏನಂತಾರೆ ಎಜುಕೇಷನ್, ಬಟ್ ಕಾಡು ಮನುಷ್ಯ. And I take pride in, I am proud to say that. So honey bees ಬಗ್ಗೆ ಅವರು ಸಾಕಷ್ಟು ಸಾಧನೆನೇ ಮಾಡಿದ್ದಾರೆ. ಇದು ಮೂರ್ತಿ ಇಷ್ಟು ಚಿಕ್ಕದಾಗಿ ಕುಂತಿದೆ ಅಂತಂದರೆ ಅದಿಂದೆ ಅಗಾಧವಾದಂಥ ಸಾಧನೆ ಇದೆ. ಅದನ್ನು ನಾವು ಗೌರವಿಸ್ಬೇಕು. ಅದನ್ನು ನನ್ನ ಉದ್ದೇಶ ಏನಂತಂದರೆ ಅದನ್ನು ಅವ್ರನ್ನ ಉಪಯೋಗಿಸ್ಕೊಂಡು will have to inspire the youngsters especially and take this movement forward ಅಂತ. And unfortunately urban bee keeping ಯಾತಕ್ಕೆ ಪ್ಲ್ಯಾನ್ ಮಾಡೋದು ಅಂತಂದರೆ, we seeing what's happening to honey bees and urban diversity. ಜೇನು ಅಥವಾ ಯಾವುದೇ ಪ್ರಾಣಿ ಆಗಲಿ, for example not just honey bees, ನಮ್ಮ ಮಕ್ಕಳಿಗೆ ನಾವು ಆ ಅದನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇರೋ ರೀತಿನಲ್ಲೇ ತಪ್ಪಿದೆ. ಇರುವೆ ಹತ್ರ ಹೋಗ್ಬೇಡ, ಕಚ್ಚಿಬಿಡುತ್ತೆ, ನೀರ ಹತ್ರ ಹೋಗ್ಬೇಡ, ಸತ್ತೋಗ್ತೀಯ.
ಹಿಂಗೆ ಅಂದಾಗ ಅವು ಎದ್ರುಕೊಂಡು ಅಲ್ಲೇ ಮುಂದಕ್ಕೆ ಹೋಗೋದೇ ಇಲ್ಲ. ಸೊ ಹೀಗಾಗಿ honey bees also are very important ಅಂತ ಹೇಳಲಿಕ್ಕಾಗಿ ಇದೊಂದು ಸೆಷನ್ ಮಾಡೋಣ ಅಂತ ಇದನ್ನು ಸೊಗಡು ಬ್ಯಾನರ್ని ಸೊಗಡು ಸಂವಾದ ಅಂತ ಮಾಡ್ತೀವಿ ನಾವು. ಸಂವಾದ ಅಂತಂದರೆ ಒಂದು important discussion. The third activity, my other members know about the ಸೊಗಡು ರುಚಿ ಅಂತ ಮಾಡ್ತೀವಿ. ಸೊಗಡು ರುಚಿ is all about traditional recipes. Any of our members, if they have a recipe that is hidden in their kitchen, it's time for them to bring it out into the open and into the community. So ಅದು ಮಾಡ್ತಾ ಇದೀವಿ.
ತುಂಬ ಧನ್ಯವಾದಗಳು ಶ್ರೀವತ್ಸ ಅವರಿಗೆ ಈ ಅರ್ಬನ್ ಬೀ ಕೀಪಿಂಗ್ನ ಹೋಸ್ಟ್ ಮಾಡಿದ್ದಕ್ಕೆ, ಅರ್ಬನ್ ಬೀ ಕೀಪಿಂಗ್ ವರ್ಕ್ಶಾಪ್. ಏಕೆಂದರೆ ಈ ಮೊನ್ನೆ ತಾನೇ ವರ್ಲ್ಡ್ ಎನ್ವೈರ್ನ್ಮೆಂಟ್ ಡೇ ಆಯಿತು, ಅದಕ್ಕಿಂತ ಹಿಂದೆ ವರ್ಲ್ಡ್ ಬೀ ಡೇ ಆಯಿತು. ಯಾರಿಗಾರು ಗೊತ್ತಿದೆಯಾ ಯಾವುದು ಡೇಟ್ ಅದು ಅಂತ? ಮೇ ಇಪ್ಪತ್ತನೇ ತಾರೀಕು ವರ್ಲ್ಡ್ ಬೀ ಡೇ. ಸೊ ಇದು ಯಾಕೆ ನಾವು ಪ್ರತಿ ವರ್ಷ World Environment Day, World Bee Day ಮಾಡ್ತೀವಿ ಅಂದರೆ, ನಾವು ಈ ಎನ್ವೈರ್ಮೆಂಟಲ್ ಇಶ್ಯೂಸ್ ಇದೆಯಲ್ಲ, ಅದು ಯಾವುದೂ ನಮಗೆ ಎಮೋಷ್ನಲ್ ಆಗಿ ಕನೆಕ್ಟ್ ಆಗ್ತಾ ಇಲ್ಲ.
ತ್ರಿವೇಣಿ, ತ್ರಿವೇಣಿ ಸರಿ.
ಸೊ ಎಮೋಷ್ನಲ್ ಆಗಿ ಯಾಕೆ ಕ ಯಾವ್ದು ಕನೆಕ್ಟ್ ಆಗಲ್ವೋ ಅದನ್ನು ಮತ್ತೆ ಮತ್ತೆ ಜ್ಞಾಪಿಸೋವಂಥದ್ದು ಒಂದು ವ್ಯವಸ್ಥೆ ಮಾಡಬೇಕಾಗತ್ತೆ. ಕೆಲವರು ಮಾತ್ರ ಎಮೋಷ್ನಲಿ ಕನೆಕ್ಟ್ ಆಗಿದ್ದಾರೆ, ಬಟ್ ಎಲ್ಲರೂ ಎಮೋಷ್ನಲಿ ಕನೆಕ್ಟ್ ಆಗಿಲ್ಲ ಎನ್ವೈರ್ಮೆಂಟಲ್ ಇಶ್ಯೂಸ್ಗೆ. ಆ್ಯಕ್ಚುಲಿ ಅದು ಅದಕ್ಕೆ ಜಾ ಅದೇ ಜಾಸ್ತಿ ಹತ್ತುಕೊಂಡು ಉರಿತಾ ಇರೋದು. ಬೇರೆದೆಲ್ಲನೂ ಅಷ್ಟೊಂದೇನು ಕ ಕಷ್ಟ ಏನಿಲ್ಲ, ಸಾಲ್ವ್ ಮಾಡ್ಬೋದು. ಬಟ್ ಎನ್ವೈರ್ಮೆಂಟಲ್ ಇಶ್ಯೂಸೇನೆ ಭಾಳ ಹತ್ಕೊಂಡು ಉರಿತಾ ಇರೋದು. ಅದನ್ನೇ ಆ್ಯಕ್ಚುಲಿ ಅಡ್ರೆಸ್ ಮಾಡಬೇಕಾಗಿರೋದು, ಅದಕ್ಕೇ ಎಲ್ಲರೂ ಜನರು ಸೇರಬೇಕಾಗಿರೋದು ಎಲ್ಲ ಅದಕ್ಕೇನೆ. ಬಟ್ ಯಾವ್ದ್ಯಾವುದಕ್ಕೋ ಸೇರಿ ಯಾವ್ದ್ಯಾವುದಕ್ಕೋ ಸಾಯ್ತಿದ್ದಾರೆ ಜನ. ಓಕೆ, ಸೊ ಏನಕ್ಕೋಸ್ಕರ ಸಾಯ್ತಿದ್ದಾರೆ ಅದು ಅವ್ರಿಗೂ ಗೊತ್ತಿಲ್ಲ. ಆ ಥರ ಅವರು ಯಾರೋ ಹೇಳ್ಕೊಟ್ರು, ಏನೋ ಮಾಡಿದರು, ಎಲ್ಲರೂ ಹೋಗ್ತಿದ್ದಾರೆ.
Hysteria, mass hysteria,
so ಅದನ್ನ ನೋಡಿದಾಗೆಲ್ಲ ನಮಗೆ ನಾ ಈಗ ನಮ್ಮಂಥವ್ರಿಗೆ ಅದೇ ಅನಿಸುತ್ತೆ, ಏನಿದು ಹಿಂಗೆ ಅಂತ.
euphoria,
ಸೊ ಅದಕ್ಕೆ ಈ ಕೆಲವು ಭಾಳ ಆತಂಕಕಾರಿಯಾಗಿರುವಂಥ ಕೆಲವು ವಿಷಯಗಳನ್ನ ಹೇಳ್ತೀನಿ ಮೊದಲು ಫಸ್ಟು. ಸೊ ನಲವತ್ತು ಪರ್ಸೆಂಟು ಹುಳುಗಳು ನಮ್ಮ ಪ್ರಪಂಚದಲ್ಲಿರೋದು ಇನ್ನು ಕೆಲವೇ ದಶಕಗಳಲ್ಲಿ, ಡಿಕೇಟ್ಸಲ್ಲಿ ಎಕ್ಸ್ಟಿಂಕ್ಟ್ ಆಗ್ತಾ ಇದೆ. ನಲವತ್ತು ಪರ್ಸೆಂಟ್ ಎಲ್ಲ ಹುಳ, ಅಗ್ರಿಕಲ್ಚರಿಗೆ ಬೇಕಿರೋದು, ಬೇಡವಿಲ್ಲದೆ ಇರೋದು, ಅವು ಪಾಡಿಗೆ ಅವಿರೋವು ಎಲ್ಲವೂ ಸೇರಿ ತೂಕ ಹಾಕಿದರೆ, ಇಡೀ ಪ್ರಪಂಚದಲ್ಲಿರೋದು ಒಂದು ತೂಕ ಹಾಕಿದರೆ ಇನ್ಸೆಕ್ಟ್ ಬಯೋಮಾಸ್ ಅಂತ ಏನು ಹೇಳ್ತೀವಿ, ಸೊ ಇನ್ಸೆಕ್ಟ್ ಬಯೋಮಾಸು ನಲವತ್ತು ಪರ್ಸೆಂಟು ಎಕ್ಸ್ಟಿಂಕ್ಟ್ ಆಗಿಬಿಡುತ್ತೆ ಇನ್ನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ವರ್ಷದಲ್ಲಿ.
all insects. Hmm
ಈಗ ನಮಗೆ ಅದ್ರ ಮೇಲೆ ಎಷ್ಟು ಡಿಪೆಂಡೆನ್ಸ್ ಇದೆ ಅನ್ನೋದು ಇನ್ನೂ ಗೊತ್ತಿಲ್ಲ.
ಏನೇನೋ ಸ್ಟಡಿ ಮಾಡಿದ್ದಾರೆ ಸೈಂಟಿಸ್ಟು, ಮಾಡ್ತಾರೆ, ಪ್ರಯತ್ನ ಪಡ್ತಿದ್ದಾರೆ. ಬಟ್ ಇನ್ನೂ ನಮಗೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನಮಗೆ ಅವುಗಳ ಮೇಲಿರೋ ಡಿಪೆಂಡೆನ್ಸ್ ಎಷ್ಟು ಅನ್ನೋದು ನಮಗೆ ಗೊತ್ತಿಲ್ಲ. ಈಗ ನೋಡಿ, ನಿಮ್ಮ ಮನೆಯಲ್ಲೇ ನೋಡಿ, ನೀವು ಹುಳುಗಳಿಗೂ ಸ್ಥಾನ ಕೊಡೋದಕ್ಕಾಗುತ್ತಾ? ಏನಾದ್ರು ಒಂದು ಪ್ಲೇಸ್ ಕೊಡೋಕ್ಕಾಗುತ್ತಾ? ಇರೋದನ್ನು ಅಳಸೋದಕ್ಕಾಗ್ತಾ ಇದೆ ಅಷ್ಟೇ ಅಲ್ವಾ? ಸೊ ಹುಳುಗಳಿಗೂ ಒಂದು ಮನೆಯಲ್ಲಿ ಒಂದು ಜಾಗ ಕೊಡಬೇಕು. ಈ ಈ ಒಂದು ಕಾನ್ಸೆಪ್ಟು ಯಾವ ಯಾರು ಹೇಳಿದ್ರ ಮುಂಚೆ? So co existence, right? Co existence ಅಂತಂದರೆ ಎಲ್ಲ ಜೀವಿಗಳಿಗೂ ಒಂದು ಸ್ಥಾನ ಇರಬೇಕು. ಎಲ್ಲ ಜೀ ಎಲ್ಲ ಜೀವಿಗಳಿಗೂ ಅದು ಬದುಕೋಂಗೆ ಮಾಡೋದು, ಬದು ಬದುಕಕ್ಕಿರೋದಕ್ಕೆ ಅದಕ್ಕೊಂದು ಅವಕಾಶ ಕೊಡಬೇಕು. ಅವುಗಳಿಗೂ ಹಕ್ಕಿದೆ ಅಲ್ವಾ? ಬರೀ ಹ್ಯೂಮನ್ ರೈಟ್ಸ್ ಒಂದೇನಾ? ಸೊ ಇವರು ಸರ್ ಈ ಸ್ಪೀಶೀಸ್ ಹಾಕಿದ್ದಾರೆ. ಆ ಸ್ಪೀಶೀಸಲ್ಲಿ ಮನುಷ್ಯ ಯಾವುದೋ ಒಂದು ಪಾಯಿಂಟು, ಒಂದೇ ಒಂದೇ ಒಂದು ಸ್ಪೀಶೀಸ್ ಒಂಬತ್ತು ಬಿಲಿಯನ್ ಆಗಿಬಿಟ್ಟಿದೆ. ಅನ್ಯಾಯ ಅದು, ಬ ಭಾಳ ದೊಡ್ಡ ಅನ್ಯಾಯ ಅದು. ಒಂಬತ್ತು ಬಿಲಿಯನ್ ಆಗೋಗ್ಬಿಟ್ಟಿದೆ. ಸೊ ಈಗ ನಾವು ಏನೇ ಮಾಡಿದರೂ ತಪ್ಪೆ ಒಂಬತ್ತು ಬಿಲಿಯನ್ ಆಗಿರೋದ್ರಿಂದ. ಇವತ್ತು ನಾವೆಲ್ಲ ಕೂತಿರೋದು ತಪ್ಪೆ ನೋಡ್ಕೊಂಡ್ರೆ. ನಾನು ಡೀಸೆಲ್ ಉರಿಸ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ, ನೀವು ಬಂದಿದ್ದೀರಾ, ಅದೆಲ್ಲನೂ ತಪ್ಪೇನೆ. ಬಟ್ ನಾವು ಯಾವುದ್ರ ಬಗ್ಗೆ ವರ್ಕ್ ಮಾಡ್ಬೋದು ಅಂದರೆ ಬ್ಯಾಲೆನ್ಸ್ ಬಗ್ಗೆ ವರ್ಕ್ ಮಾಡ್ಬೋದು. ಹೇಗೆ ಬ್ಯಾಲೆನ್ಸ್ ಮಾಡೋದು, ಹೇಗೆ ನಮ್ಮ ಕಳೆದೋಗಿರುವಂಥ ದಿನಗಳ ಬಗ್ಗೆ, ಹೇಗೆ ಆವಾಗ ಹೆಂಗೆ ಬ್ಯಾಲೆನ್ಸ್ ಇತ್ತು, ಇವಾಗ ಹೆಂಗೆ ಕಳ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಕೊಟ್ಟು, ಎಷ್ಟು ಅವೇರ್ನೆಸ್ಸು ಎಷ್ಟು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ನಾವು ಶೇರ್ ಮಾಡ್ತಾ ಹೋಗ್ತೀವಿ ಈ ಜೀವಿಗಳ ಬಗ್ಗೆ, ಅಷ್ಟೇ ಕನ್ಸರ್ವೇಷನ್ ಆಗುತ್ತೆ. ಒಂದೇ ಸರಿ ಆ್ಯಕ್ಷನ್ಗೆ ಇಳಿಯೋದಕ್ಕಾಗೋದಿಲ್ಲ ಇದು. ಫಸ್ಟ್ ಅದು ಏನು ಅಂತ ಫಸ್ಟ್ ಅರ್ಥ ಮಾಡ್ಕೊಬೇಕು, ಅದ್ರ ಮೇಲೆ ಕಂಪ್ಯಾಷನ್ ಬೆಳಿಬೇಕು, ಅದಾದಮೇಲೆ ಅದು ತಂತಾನೇ ಸೇವ್ ಆಗುತ್ತೆ. ಈಗೇನಾಗ್ತಾ ಇದೆ, ಎಲ್ಲ ಜನ ಏನು ಮಾಡ್ತಿದ್ದಾರೆ, ಹೆಜ್ಜೆಯನ್ನು ಬಂದು ಬ ಬರು ಬಂದು ಕೂರುತ್ತೆ ಈ ಥರ ಒಂದು ಬಾಲ್ಕನಿಯಲ್ಲಿ, ಈ ಥರದ್ದೊಂದು ಪೋಷಲ್ಲಿ ಯಾವುದೋ ಒಂದು ಬಂದು ಕೂರುತ್ತೆ. ಫಸ್ಟ್ ಏನು ಮಾಡ್ತಾರೆ?
What is it?
ಹಾಂ, ಅಲ್ಲ, ಓಡ್ಸೋಕ್ಕಿಂತ ಮುಂಚೆ ಈಗಿರೋರು ಏನು ಮಾಡ್ತಾರೆ, ಏನೇ ಗೊತ್ತಾಗ್ಲಿಲ್ವಾ ಫಸ್ಟ್ ಗೂಗಲ್ಗೆ ಹೋಗ್ತಾರೆ.
Want
ಕರೆಕ್ಟಾ? ಕರೆಕ್ಟ್ ತಾನೇ ನಾನು ಹೇಳ್ತಿರೋದು? ಏನೇ ಗೊತ್ತಾಗ್ಲಿಲ್ವಾ ಫಸ್ಟ್ ಗೂಗಲ್ಗೆ ಹೋಗೋದು. ಏನಂತ ಟೈಪ್ ಮಾಡ್ತಾರೆ? ಬಿ ಹೈವ್ ರಿಮೂವಲ್, ಕರೆಕ್ಟಾ? ಸೊ ಯಾರು ಬರ್ತಾರೆ ಫಸ್ಟು?
ನಾ ಅಪೂರ್ವ ಅಂತೂ ಬರಲ್ಲ.
Sponsored person will come who has an electrical net and he just puts that and
ಅಲ್ಲ ಅಲ್ಲ ಅಲ್ಲ, ಯಾರು ಯಾರು ಫಸ್ಟ್ ಲಿಸ್ಟು?
ಲಿಸ್ಟೆಡ್.
sponsored, sponsored, sponsored person, service, service provider,
ಹಾಂ, so search engine search engine optimisation ಅಂತ ಇರುತ್ತೆ, ಅದು ಸರ್ವಿಸ್.
service provider.
ಅದು ಯಾರು ದುಡ್ಡು ಕೊಟ್ಟಿರ್ತಾರೆ ಅವ್ರು ಫಸ್ಟ್ ಬರ್ತಾರೆ. ಓಕೆ, ಸೊ ಯಾರು ಬರ್ತಾರೆ ನಮ್ಮಲ್ಲಿ?
ಪೆಸ್ಟ್ ಕಂಟ್ರೋಲ್ ಸರ್ವಿಸಸ್ಸು ಕಂಪ್ನೀಸ್ ಬರ್ತಾರೆ. ಸೊ ಅವರು ಏನು ಅಂದರೆ, ನೀವು ಫೋನ್ ಮಾಡಿದ್ರೆ ಒಂದು ಗಂಟೆ ಬಂದ್ಬಿಡ್ತಾರೆ ಇಲ್ಲಿಗೆ. ಇವಾಗ ಫೋನ್ ಮಾಡಿದ್ರು ಇಲ್ಲಿಗೂ ಬಂದ್ಬಿಡ್ತಾರೆ. ಓಕೆ, ಯಾಕೆ ಅಂದರೆ ಅವರು ಅವ್ರ ಬಿಸ್ನೆಸ್ ಇರೋದೇ ಇನ್ಸೆಕ್ಟ್ಸ್ನ ಸಾಯಿಸೋದು.
They have that setup. Hmm.
ಓಕೆ ಓಕೆ ಈಗ ಪೆಸ್ಟ್ಗೂ ಪೆಸ್ಟ್ ಅಲ್ಲದೆ ಇರೋದಕ್ಕೂ ಏನು ಡಿಫ್ರೆನ್ಸ್ ಇದೆ? ಪೆಸ್ಟ್ ಅಂದರೆ ಏನು?
What we understand is which feeds on our food ಅಂತ ನಾವು, what that's what we have learned, right?
Okay, ಹಾಂ, ಪೆಸ್ಟ್ ಪೆಸ್ಟ್ ಅಂದರೆ pest ಅಂದರೆ ತುಂಬ ಸಿಂಪಲ್ಲಾಗಿ ಹೇಳ್ತೀನಿ, ಎರಡೇ ಎರಡು ವಿಷಯ ಇರೋದು.
Pesticide and pests and feed feed it feeds
ಅದು ಅನ್ಕಂಟ್ರೋಲಬಲಿ ಮಲ್ಟಿಪ್ಲೈ ಆಗುತ್ತೆ, ಅದು ಇನ್ವೇಸಿವ್, ಭಾಳ ಜಾಸ್ತಿ ಅನ್ಕಂಟ್ರೋಲಬಲಿ ಮಲ್ಟಿಪ್ಲೈ ಆಗುತ್ತೆ ಒಂದು. ಎರಡನೇದು ಡಿಸೀಸ್ ಸ್ಪ್ರೆಡ್ ಮಾಡುತ್ತೆ. ಹನಿ ಬೀಸ್ ಅನ್ಕಂಟ್ರೋಲಬಲಿ ಸ್ಪ್ರೆಡ್ ಆಗುತ್ತಾ? ಡಿಕ್ಲೈನ್ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಡಿಸೀಸ್ ಸ್ಪ್ರೆಡ್ ಮಾಡುತ್ತಾ? ಇಲ್ಲ. ಮತ್ತು ಅವ್ರು ಹೆಂಗೆ ಪೆಸ್ಟ್ ಕಂಟ್ರೋಲ್ ಕಂಪ್ನಿಯವರು ಅವ್ರ ವೆಬ್ಸೈಟಲ್ಲಿ ಹನಿ ಬೀಸ್ನ ಪೆಸ್ಟ್ ಅಂತ ಎಂಟ್ರ್ ಮಾಡಿದ್ದಾರೆ ಅಲ್ವಾ? ನಮ್ಮ ದೇಶದ ಎಲ್ಲ ಎಷ್ಟೊಂದು ದೇಶ ಇದೆ, ನಮ್ಮ ದೇಶ ಒಂದು ನತದೃಷ್ಟ ದೇಶ. ಹೇಗೆ ಅಂದರೆ ನಮ್ಮ ನ್ಯಾಷನಲ್ ಅಸೆಟ್ಸ್ ಅವು ಹನಿ ಬೀಸ್. ಈ ಈ ವರ್ಡ್ ಯಾರನ್ನು ರಿಲೇಟ್ ಮಾಡಿರಲ್ಲ. ಯಾಕೆ ನ್ಯಾಷನಲ್ ಅಸೆಟ್ಸ್ ಅಂತ ಹೇಳ್ತಿದ್ದೀನಿ ಅಂದರೆ, ಅವುಗಳು ಪಾಲಿನೇಷನ್ ಮಾಡಲಿಲ್ಲ ಅಂದರೆ ನಮ್ಮದು ಇಕಾನಮಿ ಡಮಾರ್. ಈಗ ನಾವು ಬಟ್ಟೆ ಹಾಕೊಂಡಿದ್ದೀವಲ್ಲ, ಟೆಕ್ಸ್ಟೈಲ್ ಇಂಡಸ್ಟ್ರಿ ಹೋಗ್ಬಿಡುತ್ತೆ. ಕಾಟನ್ ಹೆಂಗಾಗೋದು, ಚಾಕ್ಲೇಟ್ ಹೆಂಗಾಗೋದು, ಐಸ್ ಕ್ರೀಮ್ ಹೆಂಗಾಗೋದು? ನಾನು ಬರೀ ಅದೇ ಹೇಳ್ತಾ ಇದ್ದೀನಿ, ಅದಕ್ಕೆ ರಿಲೇಟೆಡ್ ಇರೋ industry, employment, dependents, direct employment, indirect employment ಎಲ್ಲನೂ ಹೋಗುತ್ತೆ ಪಾಲಿನೇಟರ್ಸ್ ಹೋದರೆ. ಸೊ ಅಷ್ಟು ಡಿಪೆಂಡೆಂಟ್ ಆಗಿರೋವಂಥದ್ದನ್ನು ನಾವು ಪ್ರತಿಯೊಬ್ಬರೂ ಸಾವಿರದ ಐನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ಕೊಟ್ಟು ಸಾಯಿಸ್ತಿದ್ದೀವಿ, ದುಡ್ಡು ಕೊಟ್ಟು ಸಾಯಿಸ್ತಿದ್ದೀವಿ. ಸೊ ಎಲ್ಲರೂ ಸೇರಿದರೆ, ಈಗ ಒಂದೊಂದು ಅಪಾರ್ಟ್ಮೆಂಟ್ ಸೊಸೈಟಿನೂ ಒಂದೊಂದು ಒಂದು ಹತ್ತು ಹತ್ತು ಸರಿ ಬಂದು ಸೇರುತ್ತೆ ಅಂತಂದರೆ ಒಂದು ಹತ್ತು ಹದಿನೈದು ಸಾವಿರ ಖರ್ಚು ಮಾಡ್ತಿದ್ದಾರೆ ಎಲ್ಲರೂ. ಬಟ್ ಎಲ್ಲರೂ ಸೇರ್ ಮಾ ಸೇರಿಬಿಟ್ಟು ಅದೇ ದುಡ್ಡನ್ನು ಒಂದು ಕಡೆ ಪೂಲ್ ಮಾಡಿದರೆ ಅದನ್ನು ಸೇವ್ ಮಾಡ್ಬೋದು. ಬಟ್ ಒಬ್ಬರೊಬ್ಬರು ಮಾತಾಡಲ್ಲ, ಒಬ್ರಿಗೊಬ್ರು ಮಾತಾಡೋಕ್ಕೆ ರೆಡಿನೇ ಇಲ್ಲ. ಅದು ಯಾವಾಗ ಪ್ರಾಬ್ಲಮ್ ಇದೆ ಆವಾಗ ಸಾಲ್ವ್ ಮಾಡು, ಅವ್ರನ್ನೇನು ಮಾತಾಡ್ಸೋದು ಅಷ್ಟೇ ಅಲ್ವಾ? ಸೊ ಇದು ಇದೊಂದು ದೊಡ್ಡ ಪ್ರಾಬ್ಲಮ್ ಸ್ಟೇಟ್ಮೆಂಟ್. ಅದಕ್ಕೆ ಅರ್ಬನ್ ಅರ್ಬನ್ ಏರಿಯಾದಲ್ಲಿ ಅದಕ್ಕೆ ಈ ಅರ್ಬನ್ ಬೀ ಕೀಪಿಂಗ್ ಹೇಗೆ ಸಾಲ್ವ್ ಮಾಡುತ್ತೆ ಅಂದರೆ, ಫಸ್ಟ್ ಏನು ಅಂತಂದರೆ ನಾನು ಹೇಳಿದ್ನಲ್ಲ, ನಿಮ್ಮ ಮನೆಯಲ್ಲಿ ಇನ್ಸೆಕ್ಟ್ಸಿಗೆ ಒಂದು ಜಾಗ ಕೊಡೋದು. ಎಲ್ಲ ಇನ್ಸೆಕ್ಟ್ಸಿಗೂ ಜಾಗ ಕೊಡ್ಲಿಕ್ಕೆ ಆಗಲ್ಲ. ಈಗ ನಾನು ಹೇಳಿದ್ನಲ್ಲ, ಪೆಸ್ಟ್ ಪೆಸ್ಟ್ಗೆ ನೀವು ಜಾಗ ಕೊಡಲಿಕ್ಕೆ ಕಷ್ಟ ಆಗುತ್ತೆ. ಬಟ್ ಈ ಬೆನಿಫಿಷಿಯಲ್ ಇನ್ಸೆಕ್ಟ್ಸಿಗೆ ನೀವು ಜಾಗ ಕೊಡ್ಬೋದು. ಅದರಿಂದ ನಿಮಗೆ ಇನ್ಸೆಕ್ಟ್ಸ್ ವರ್ಲ್ಡ್ಗೆ ಎಂಟ್ರ್ ಆಗೋದಕ್ಕೆ ಒಂದು ಆ್ಯಕ್ಸಸ್ ಸಿಗುತ್ತೆ.
ಸೊ ಇನ್ಸೆಕ್ಟ್ ಇನ್ಸೆಕ್ಟ್ಸ್ ವರ್ಲ್ಡ್ ಇದೆಯಲ್ಲ, ಅದು ಭಾಳ ಅದ್ಭುತವಾಗಿರುವಂಥ ಪ್ರಪಂಚ ಅದು. ಅದು ಅವುಗಳು ಯಾವ್ಯಾವ ರೀತಿ ಇವಾಲ್ವ್ ಆಗಿದೆ, ಅವು ಯಾವ್ಯಾವ ರೀತಿ ಬದುಕ್ತಾ ಇದೆ, ಯಾವ ರೀತಿ ಅದು ಸಸ್ಟೈನ್ ಮಾಡ್ತಾ ಇದೆ ಎಷ್ಟೊಂದು ಬ್ಯಾಲೆನ್ಸ್ನ ಅಂತ ನೀವು ಅರ್ಥ ಮಾಡಿಕೊಂಡ್ರೆ ನೀವು ಇಕಾಲಜಿನ ಬೇರೆ ಡೈಮೆನ್ಷನಲ್ಲಿ ಟಚ್ ಮಾಡ್ತೀರಾ. ಈವನ್ ಫಾರ್ಮರ್ಸ್ ಯಾರಿದ್ದಾರೆ, ನಾವೇನು ಅಂದ್ಕೊಂಡಿದ್ದೀವಿ ಫಾರ್ಮರ್ಸು ಪ್ರಕೃತಿಗೆ ಭಾಳ ಹತ್ರದಲ್ಲಿದ್ದಾರೆ, ಅವರಿಗೆಲ್ಲ ಗೊತ್ತಿರುತ್ತೆ ಎಲ್ಲ ಇದು ಅಂತ. ಹಳುಬ್ರಿಗೆ ಗೊತ್ತಿತ್ತು, ಭಾಳ ಹಳುಬ್ರಿಗೆ. ಅವರು ಹೆಂಗೆ ಹೇಳೋರು ಅಂತಂದರೆ, ಈಗಲೂ ಕೆಲವು ಉತ್ತರ ಕರ್ನಾಟಕದಲ್ಲಿ ಹೋದಾಗ ಕೆಲವು ಅಜ್ಜಿಗಳು ಕೂತಿರ್ತಾರಲ್ಲ, ಆವಾಗ ಇವು ಬಾನ್ ಸ್ವ್ಯಾಲೋಸು ಸ್ವಿಫ್ಟ್ ಎಲ್ಲ ಬಂದು ತಿನ್ಕೊಂಡು ಹೋಗ್ತಿರುತ್ತೆ. ಅಲ್ಲಿ ಹಿಂಗೆ ಹಿಂಗೆ ಹೋದ್ರೆ ಹಿಂಗೆ ಭಗ್ ಅಂತ ಹಿಂಗೆ ಎದ್ದೇಳುತ್ತೆ ಹಿಂಗೆ ಸಾವಿರಾರು ಪಕ್ಷಿಗಳು. ನೋಡಿದ್ದೀರಾ? ಅದು ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ? ಓಕೆ, ಸೊ ಅದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಹೋದಾಗ. ಅಲ್ಲಿ ಏ ಏನಜ್ಜಿ ಇದು ಪಕ್ಷಿಗಳು ಬಂದೆಲ್ಲ ತಿನ್ಕೊಂಡು ಹೋಗ್ತಾ ಇದೆ ನಿಮ್ಮ ಸಜ್ಜೆ ಜೋಳ ಎಲ್ಲನೂ ಅಂತಂದರೆ, ಇರ್ಲಪ್ಪ ಹಕ್ಕಿಗಳು ಬರಬೇಕು, ಅವು ತಿಂದು ಹಾಡಿ ಹರಿಸಿ ಹೋಗ್ತವೆ ಅಂತ. ಸೊ ಈ ಥರ ಪರಿಕಲ್ಪನೆ ನಮಗಿಲ್ಲ. ನಮಗೇನು ಅಂದರೆ ಪರ್ ಪರ್ ಸ್ಕ್ವೇರ್ ಫೀಟ್ ಎಷ್ಟು ಬರ್ತಾ ಇದೆ ಅನ್ನೋದೊಂದು ನಾವು ನೋಡ್ಕೊತಿದ್ದೀವಿ. ಸೊ ಇದು ಈ ಥರದ್ದು ನಮಗಿತ್ತು ಮುಂಚೆ. ಬಟ್ ಇವಾಗ ಏನಾಗ್ತಾ ಇದೆ, ಕ್ಲೀನ್ ಮಾಡಿಬಿಡೋಣ. ಫಾರ್ಮ್ ಅಂದರೆ ಫುಲ್ ಮೆನಿಕ್ಯೂರ್ ಆಗಿಬಿಟ್ಟಿರುತ್ತೆ ಪೂರ್ತಿ, ಏನೂ ಇರಲ್ಲ, ಮಣ್ಣು, ಗ್ರೌಂಡ್ ಕವರು ಇರಲ್ಲ, ಏನೂ ಇರಲ್ಲ, ಬರೀ ಮಣ್ಣು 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 ಇರುತ್ತೆ. ಯಾಕೆ ಅಂದರೆ ನನ್ನ ಫಾರ್ಮ್ ಕ್ಲೀನಾಗಿದೆ. ಯಾಕೆ ಕ್ಲೀನಾಗಿದೆ? ಪಕ್ಕದಲ್ಲಿ ಬಂದವನು ಹೇಳಿರ್ತಾನೆ, ಏನೋ ಇಷ್ಟು ಬೆಳೆಸಿದ್ಯಾ, ಏನಿದು ಕಾಡು ಕಳೆ ಕಸ ಅಂತ ಹೇಳಿದ ತಕ್ಷಣ ಇವನೆಲ್ಲ ಬೋಳಿಸ್ಬಿಟ್ಟು ಕ್ಲೀನ್ ಮಾಡಿಬಿಡ್ತಾನೆ, ಕ್ಲೀನ್ ನುಣ್ಣಕ್ ನುಣ್ಣಕ್ ಮಾಡಿರ್ತಾನೆ. ಅವನಿಗೂ ಗೊತ್ತಿರಲ್ಲ ಯಾಕೆ ನುಣ್ಣಕ್ ಮಾಡಿದ್ದೀನಿ ಅಂತ, ಪಿಯರ್ ಪ್ರೆಷರ್ ಪಕ್ಕದಲ್ಲಿರೋನು. ಸೊ ಈ ಥರ ಮಾಡೋದ್ರಿಂದ ನಮ್ಮದು ಡೈವರ್ಸಿಟಿ ನಾವೇ ಕೊಂದ್ಕೊತೀವಿ. ಸಣ್ಣ ಎಕ್ಸಾಂಪಲ್ಲು ಇದು, ಮುಂಚೆ ಎತ್ತಿನ ಉಳುಮೆ ನಡೀತಾ ಇತ್ತು ಅಲ್ವಾ? ಎಲ್ಲ ಆದಮೇಲೆ ಹಾರ್ವೆಸ್ಟ್ ಆದಮೇಲೆ ಏನು ಮಾಡ್ತಿದ್ರು, ಬಿಟ್ಬಿಡ್ತಿದ್ರು. ಅಲ್ಲಿ ಕಾಡಿನ ಸಸ್ಯಗಳು ಕಳೆ ಎಲ್ಲ ಬೆಳ್ಕೊಳ್ಳೋದು, ಆಮೇಲೆ ಕುರಿ ಮಂದೆ ಹೊಡ್ಕೊಂಬಂದಿರೋರ್ಗು ಮೇವು ಎಲ್ಲ ಸಿಗ್ತಾಯಿತ್ತು. ಏನು ಚೇಂಜ್ ಆಯಿತು ಇವಾಗ? ಏನು ಚೇಂಜ್ ಆಯ್ತು ಹೇಳಿ? ಟ್ರ್ಯಾಕ್ಟ್ರ್ ಬಂತು. ಟ್ರ್ಯಾಕ್ಟ್ರ್ ಬಂದಮೇಲೆ ಏನು ಮಾಡ್ತಾರೆ, ಬಿತ್ತನೆನೂ ಅದರಲ್ಲೇ ಆಗುತ್ತೆ, ಕಳೆ ಕುಂಟೆನೂ ಅದರಲ್ಲೇ ಹೊಡಿತಾರೆ ಒಂದೊಂದು ಸರಿ. ಆಮೇಲೆ ಕೊನೆಗೆ ಏನು ಮಾಡ್ತಾರೆ, ಹಾರ್ವೆಸ್ಟರ್ದು ದೊಡ್ಡ ಮಿಷಿನ್ ಬರುತ್ತೆ, ಆಗೋಯ್ತಲ್ವಾ. ಅದಾದಮೇಲೆ ಏನು ಮಾಡ್ತಾರೆ, ಒಂದ್ಸರಿ ಮಡಿಕೆ ಹೊಡೆದು ಬಿಡ್ತಾರೆ. ಈ ಈ ಪದಗಳು ನಿಮಗೆ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ಕೊನೆಗೆ ಅದು ಮಡಿಕೆ ಅಂದರೆ ಎಲ್ಲನೂ ಕ್ಲೀನ್ ಮಾಡಿಬಿಡೋದು, ಕ್ಲೀನ್ ಮಾಡಿ ಹಿಂಗೆ ಹಿಂಗೆ ಸಾಫ್ ಮಾಡಿಬಿಡೋದು. ಆ ಥರ ಹೊಡೆದ್ಬಿಟ್ರೆ ಅಲ್ಲೇನು ಬೆಳೆಯಲ್ಲ.
ಏನೇನು ಬೆಳೆಯೋದಿಲ್ಲ. ಆ ಕಟಾವು ಮಾಡಿರೋವಂಥ ಒಂದು ಇದಿರುತ್ತಲ್ಲ, ಸ್ಟೆಮ್ಸ್ ಅರ್ಧ ಕಟ್ಟಾಗಿರೋವಂಥದ್ದು, ಅದರೊಳಗಡೆನೂ ಕೆಲವು ಸಾಲಿಟರಿ ಬೀಸ್ ಬದುಕುತ್ತೆ, ಅಟ್ಲೀಸ್ಟ್ ಆ ಸೀಸನಲ್ಲಿ ಬದುಕುತ್ತೆ.
ಸ್ಟಬ್ಸ್
ಸೊ ಇದೆಲ್ಲನೂ ಈ ಇಷ್ಟು ಡೆಲಿಕೇಟ್ ಬ್ಯಾಲೆನ್ಸ್ ಇರೋವಂಥದ್ದು ನಾವು ಭಾಳ ಬೇಗ ಮೆಕನೈಸೇಷನ್ನು, ಮೆಷಿನೈಸೇಷನ್ ಅದು ಇದು ಅಂತ ಅಂದ್ಬಿಟ್ಟು ಎಲ್ಲನೂ ತೆಗಿತಿದ್ದೀವಿ. ಆಮೇಲೆ ಭಾಳ ನಾನು ವಿಚಿತ್ರವಾಗಿರೋ ಟ್ರೆಂಡ್ ನೋಡಿದ್ದೇನು ಅಂದರೆ, ಆ ಡ್ರೋನ್ಸ್ ಹಾರಿಸೋದು. ಈಗ ಈ ವಿಡಿಯೋಗ್ರಫಿ ಅದಕ್ಕೆಲ್ಲ ಹಾರಿಸ್ಕೊಳ್ಳಿ ಎಷ್ಟು ಬೇಕಾದ್ರೂ, ಡ್ರೋನ್ಸ್ ಹಾರಿಸಿ ಸ್ಪ್ರೇ ಮಾಡೋದು,
ವೈರು ರೈಟ್. ಹ್ಞೂ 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 ಹ್ಞೂ
ಸ್ಪ್ರೇ ಮಾಡೋದು. ಇಂಜಿನಿಯರಿಂಗ್ ಕಾಲೇಜು ಕರೀತಾರೆ, ಅಲ್ಲಿಗೆ ಹೋದರೆ ಹ್ಯಾಕಥಾನ್ ಅಂತೆ.
ಹ್ಞೂ
ಹ್ಯಾಕಥಾನಲ್ಲಿ ಏನು ಅಂತಂದರೆ ಡ್ರೋನ್ಸ್ ಹಾರಿಸೋದು, ಡ್ರೋನ್ಸ್ ಮೇಲ್ಗಡೆಯಿಂದ ಸ್ಪ್ರೇ ಮಾಡೋದು. ಅಲ್ಲ, ಈಗ ಎಂಡೋಸಲ್ಫಾ ಕತೆ ನಿಮಗೆ ಗೊತ್ತಿದೆ ಅಲ್ವಾ? ಅದು ಮೇಲ್ಗಡೆಯಿಂದ ಅದು ಇದಕ್ಕೆ ಯಾವುದು ಗೋಡಂಬಿಗೆ ಸ್ಪ್ರೇ ಮಾಡೋಕ್ಕೆ ಹೋಗಿ ಇನ್ನೂ ಹಿಂಗೆ ಹಿಂಗೆ ಹುಟ್ತಾ ಇರೋದು ಎಲ್ಲ ಗೊತ್ತಿದೆ ಆ ವಿಷಯ.
ಹ್ಞೂ ಹ್ಞೂ ಇನ್ನು ಇಪ್ಪತ್ತು ವರ್ಷ ಆದಮೇಲೂ ಇದೆ. ಹ್ಞೂ
ಮತ್ತು ನಾವು ಅದನ್ನು ಯಾಕೆ ರಿಪೀಟ್ ಮಾಡೋಕ್ಕೆ ಹೋಗ್ತಿದ್ದೀವಿ ಅದನ್ನೆಲ್ಲ ಅಲ್ವಾ? ಸೊ ಇದು ಈ ಥರದ ವಿಷಯಗಳನ್ನ ಸ್ವಲ್ಪ ಕನೆಕ್ಟ್ ಆಗಲಿ ಅರ್ ಯಾಕೆಂದರೆ ಈ ಥರದ್ದೆಲ್ಲ ಮಾಡೋದು ಅರ್ಬನ್ ಜನನೇ ಅಲ್ವಾ? ಸೊ ಇದನ್ನು ಕನೆಕ್ಟ್ ಆಗಲಿ ಅನ್ನೋದಕ್ಕೆ ಈ ಅರ್ಬನ್ ಬೀ ಕೀಪಿಂಗ್ನ ಮಾಡ್ತಾ ಇರೋದು. ಸೊ ನಿಮಗೆಲ್ಲ ಸ್ವಾಗತ. ಈಗ ಟೆಕ್ನಿಕಲ್ ಸೆಷನ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಾನು ಹದಿನೇಳು ವರ್ಷ ಆಯಿತು ಈ ಜೇನು ಕೃಷಿ ಮಾಡೋದಕ್ಕೆ ಶುರು ಮಾಡಿ. ಸೊ ಬರೀ ಅರ್ಬನ್ ಒಂದೇ ಅಲ್ಲ, ಪೆರಿ ಅರ್ಬನ್ ಒಂದೇ ಅಲ್ಲ, ರೂರಲ್ಲು, ಟ್ರೈಬಲ್ಲು ಎಲ್ಲ ಥರ ಎಕ್ಸ್ಪೋಜರು ಆಗೋಗಿದೆ. ಸೊ ಯಾವುದೂ ಅಷ್ಟೊಂದು ಮಿಕ್ಕಿಲ್ಲ ಅಂತ ಅನಿಸುತ್ತೆ ನನಗೆ, ಅಷ್ಟು ಎಕ್ಸ್ಪೋಜರ್ ಅಂತೂ ನನಗೆ ಸಿಕ್ಕಿದೆ. ಸೊ ಈ ಒಂದು ವಿಷಯದಲ್ಲಿ ಅಥಾರಿಟೇಟಿವ್ ಆಗಿ ಯಾಕೆ ಮಾತಾಡೋಕ್ಕೆ ಬರ್ತಾ ಇದೆ ಅಂದರೆ, ಆ ಎಕ್ಸ್ಪೀರಿಯನ್ಸಲ್ಲಿ ಎಷ್ಟೊಂದು ವಿಷಯಗಳನ್ನ ನೋಡಿದ್ದೀನಿ, ಏರಿಳಿತಗಳು ಅವು ಇವು ಎಲ್ಲ ನೋಡಿದ್ದೀವಿ. ಆಮೇಲೆ ಮನುಷ್ಯಂಗೂ ಜೇನಿಗೂ ಇರೋವಂಥ ಸಂಬಂಧ ಕೆಲವು ಟ್ರೈಬಲ್ಸಲ್ಲಿ, ಕೆಲವು ಸಂಸ್ಕೃತಿಯಲ್ಲಿ ಯಾವ ರೀತಿ ಇದೆ, ಆಮೇಲೆ ಆಯುರ್ವೇದದಲ್ಲಿ ಯಾವ ರೀತಿ ಸೇರಿಸ್ಕೊಂಡು ಬೆಳೀತಾ ಇದೆ, ಅದೆಲ್ಲದನ್ನು ನೋಡಿದ್ದೀನಿ. ಸೊ ಈ ಅರ್ಬನ್ ಬೀ ಕೀಪಿಂಗಲ್ಲಿ ಮೊದಲು ಸ ಏನು ಅಂತಂದರೆ, ನೀವು ಅರ್ಥ ಮಾಡ್ಕೊಬೇಕಾಗಿರೋದು ಪ್ರಭೇದಗಳು. ಈಗ ಏನು ಅಂದರೆ, ಎಲ್ಲರಿಗೂ ಜೇನು ಅಂತಂದರೆ ನಿಮಗೇನು ಕಾಣಿಸುತ್ತೆ? ಹೆಜ್ಜೇನು ಒಂದೇ ಕಾಣಿಸುತ್ತೆ. ಯಾಕೆಂದರೆ ಅದೇನೇ ಪ್ರಾಮಿನೆಂಟಾಗಿ.
ಒಂದು ನಿಮಿಷ ಅಪೂರ್ವ, ಒಂದು ನಿಮಿಷ. ಪೇಪರ್ ಏನ ಬೇಕಾ? ಪೇಪರ್ ಪೆನ್ ಏನ ಬೇಕಾ? ನೀವು ಇದು ಬರ್ಕೊಳ್ಳಿಕ್ಕೆ ಏನಾದರೂ? If you ಎಲ್ಲ ಎಲ್ಲರಿಗೂ ಕನ್ನಡ ಅಂತೂ ಕಂಫರ್ಟಬಲ್ ಅಲ್ಲ?
I I no English.
paper pen ಬೇಕಾ?
Uh, I don't know Kannada.
Okay
Okay okay okay
But I can understand a bit.
will try to
But if you could incorporate English.
okay okay I will do
okay paper pen ಬೇಕಾದರೆ ಕೇಳಿ, ನಾನು ಕೊಡ್ತೀನಿ. ಓಕೆ.
ಸೊ ಇಡೀ ಪ್ರಪಂಚದಲ್ಲಿ there are twenty thousand bee species. So ಅದರಲ್ಲಿ ನಮ್ಮ ಭಾರತದಲ್ಲಿ seven hundred and four species ಇದೆ. So seven hundred and four ಸ್ಪೀಶೀಸಲ್ಲಿ four four species soci social bees. ಅವು ಸೋಷಿಯಲ್ ಅಂದರೆ ಸಾಮಾಜಿಕ ವ್ಯವಸ್ಥೆಯಲ್ಲಿ, ಅಂದರೆ ಒಂದು ಗೂಡಿನ ವ್ಯವಸ್ಥೆಯಲ್ಲಿ ಬದುಕುವಂಥ ಇವು ಜೇನುಹುಳಗಳು. ಸೊ ಅದರಲ್ಲಿ ನಾವು ಸಾಕೋದಕ್ಕಾಗೋದು ಎರಡೇ ಸ್ಪೀಶೀಸ್, ನಾವು ಸಾಕೋದಕ್ಕಾಗೋದು ಎರಡು ಸ್ಪೀಶೀಸ್. ಸೊ ಆ ಎರಡು ಸ್ಪೀಶೀಸು ಇವತ್ತು ಇಟ್ಟಿದ್ದೀವಿ, ಅಲ್ಲೊಂದಿದೆ ಮತ್ತು ಅಲ್ಲೊಂದಿದೆ. ಅದು ಇದೆರಡನ್ನೇ ನಾವು ಸಾಕೋದಕ್ಕೆ ಆಗೋದು. ಸೊ ಹೆಜ್ಜೇನು ಅಂತ ನಾ ಹೆಜ್ಜೇನು ಅಂತ ನಾನೇನು ಹೇಳಿದೆ, ಸೊ ಅದು ಎಂಟರಿಂದ ಒಂಬತ್ತು ಕಿಲೋಮೀಟ್ರ್ ಓಡಾಡುತ್ತದು. ಅದರ ಫುಡ್ಡನ್ನು ಕಲೆಕ್ಟ್ ಮಾಡಲಿಕ್ಕೆ ಏಯ್ಟ್ ಟು ನೈನ್ ಕಿಲೋಮೀಟರ್ಸ್ ರೇ ರೇಂಜಲ್ಲಿ ಅದು ಓಡಾಡುತ್ತೆ. ಸೊ ಹೆಜ್ಜೇನನ್ನು ಇಂಗ್ಲೀಷಲ್ಲಿ ರಾಕ್ ಬೀಸ್ ಅಂತ ಕರೀತಾರೆ. So rock bees are wild bees. ಅದನ್ನು ನಾವು ಸಾಕೋದಕ್ಕಾಗಲ್ಲ, we cannot put in the box. ಆದರೆ ಅದು ಎಲ್ಲಿದೆಯೋ ಅದನ್ನಲ್ಲೇ ಉಳಿಸ್ಕೊಂಡ್ರೆ ನಿಮಗೆ ಪಾಲಿನೇಷನ್ ಬೆನಿಫಿಟ್ಟು ತುಂಬ ಚೆನ್ನಾಗಿ ಸಿಗುತ್ತೆ. ಸೌತ್ ಏಷ್ಯಾದಲ್ಲಿ, ಸೌತ್ ಈಸ್ಟ್ ಏಷ್ಯಾದಲ್ಲಿ ಸಿಗೋವಂಥ ಬೀಸ್ ಇದು ಜೈಂಟ್ ಇದು ಏಷ್ಯನ್ ಬೀಸ್. ಇದು ಭಾಳ ದೊಡ್ಡದಾಗಿರುತ್ತೆ. ಬೇರೆ ಬೀಸ್ ಇಷ್ಟೊಂದು ದೊಡ್ಡದಾಗಿಲ್ಲ ಪ್ರಪಂಚದಲ್ಲಿ, ಇದು ಭಾಳ ದೊಡ್ಡದಾಗಿರುವಂಥ bees,
These are wild only, no? Giant wild bees.
giant wild bees. See, wild ಅಂತ ಅಂದರೆ, see, they come to urban space also, but they think it is still wild. Okay, ಅವರಿಗೆ ಇದೆಲ್ಲ ಕಾಡೆ. ನಮಗೆ ಗೊತ್ತಿದೆ ನಮ್ಮದು ಮನೆ ಆಗಿದೆ, ನಾವು ತೊಗೊಂಡಿದ್ದೀವಿ, ಈ ಜಾಗ ನಮಗೆ ಸೇರಿದ್ದು, ರಿಜಿಸ್ಟರ್ ಆಗಿದೆ, ಆಮೇಲೆ ನಾನು ಮೇಂಟೆನೆನ್ಸ್ ಕೊಡ್ತಿದ್ದೀನಿ.
<laughs> ನಮ್ಮ ರಿಜಿಸ್ಟ್ರೇಷನ್ ಆಗಿದೆ. <laughs>
ಸೊ ಮೇಂಟೆನೆನ್ಸ್ ಕೊಡ್ತಿರೋದ್ರಿಂದ ನಾನು ಎಲ್ಲ ಪ್ರಾಬ್ಲಮಿಂದ ಫ್ರೀ ಆಗಬೇಕು. ಅದು ಬಂದು ಕೂತಿದೆ. ಸೊ ಇದು ಹೌಸ್ ಕೀಪಿಂಗ್ ಡಿಪಾರ್ಟ್ಮೆಂಟ್ದು ಅದೆಲ್ಲ ನಡೆಯಲ್ಲ, ಅದು ಇಕೊಲಾಜಿಕಲ್ ಇಶ್ಯೂ ಇದು.
How dare.
ಸೊ ಇದು ನಿಮ್ಮ ಹೌಸ್ ಕೀಪಿಂಗು, ನಿಮ್ಮ ಇವರು ಆ ಡಿಪಾರ್ಟ್ಮೆಂಟವರು ಅವರೆಲ್ಲ ಯಾರೂ ನಿಮ್ಮ ಎಸ್ಟೇಟ್ ಮ್ಯಾನೇಜರ್ಸು ಸಾಲ್ವ್ ಮಾಡೋವಂಥ ವಿಷಯ ಅಲ್ಲ ಇದು. ಓಕೆ, ಸೊ ಹೆಜ್ಜೇನನ್ನು ನಾವು ಸಾಕ್ಲಿಕ್ಕಾಗಲ್ಲ, ಬಟ್ ಎಲ್ಲಿದೆಯೋ ಅದನ್ನು ಉಳಿಸ್ಕೊಳ್ಳಿ ನೀವು. ಅದನ್ನು ಬೆಸ್ಟ್ ವೇ ಏನು ಅಂದರೆ, ಇದನ್ನು ರಾಕ್ ಬಿ ಇಶ್ಯೂನ ನೀವು ಸಾಲ್ವ್ ಮಾಡಬೇಕು ಅಂದರೆ just wait three to four months, you just wait. ಯಾಕೆಂದರೆ they are all migratory bees.
ಎಲ್ಲನೂ ವಲಸೆ ಹೋಗುವಂಥ ಜಾತಿನೇ ಎಲ್ಲ ಅವನು. ಸೊ ಅವು ಬಂದು ಕುತ್ಕೊಳ್ಳುತ್ತೆ. ಯಾಕೆ ಬರುತ್ತೆ ಇಲ್ಲಿ ಬೆಂಗಳೂರಿಗೆ? ಈಗ ಅದು ಯಾವ ಮರ ಅದು ಹೊರಗಡೆ? ಹೊಂಗೆ ಮರ. ಸೊ ಬಿ ಬಿ ಎಂ ಪಿಯವರು ಖುಷಿಯಾಗಿ ಹೊಂಗೆ ಮರನ ಹಾಕಿದ್ದಾರೆ ಎಲ್ಲ ಕಡೆನೂ. ಏಕೆಂದರೆ ಹೊಂಗೆ ಬೀಜನೂ ಕಲೆಕ್ಟ್ ಮಾಡ್ತಾರೆ ಟೆಂಡರ್ ಹಾಕ್ಕೊಂಡು.
ಹಾಕಿದ್ರು.
ಓಕೆ, ಸೊ ಹೊಂಗೆ ಮರ ಭಾಳ ಈಸಿಯಾಗಿ ಬೆಳೆಯುತ್ತೆ, ಅದು ಸಾಯಲ್ಲ ಅದು ಅಷ್ಟು ಈಸಿಯಾಗಿ. ಬೆಂಕಿ ಬಿದ್ದರೂ ಸಾಯಲ್ಲ ಅದು, ಅಷ್ಟು ಹಾರ್ಡಿ ಇದು. ಸೊ ಅದು ಎಲ್ಲ ಕಡೆನೂ ಹಾಕಿದ್ದಾರೆ. ಜೊತೆಯಲ್ಲಿ ಹಳೆ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಮರಗಳಿವೆ. ಆಮೇಲೆ ಇಲ್ಲಿ ಭಾಳ ಚೆನ್ನಾಗಿ ವೆಜಿಟೇಷನ್ ಬೆಳೆಯುತ್ತೆ. ಬೆಂಗಳೂರು ಎಂಥ ವಾತಾವರಣ ಇದೆ ಅಂದರೆ ನೀವು ಏನು ಬೇಕಾದ್ರೂ ಬೆಳಿಬೋದು ಇಲ್ಲಿ. ಏನು ನೀವು ಏನು ಬೇಕಾದ್ರೂ ಪ್ರಪಂಚದಲ್ಲಿರೋದನ್ನು ಏನು ಬೇಕಾದ್ರೂ ತಂದು ಬೆಳಿಬೋದು ಇಲ್ಲಿ ಬೆಂಗಳೂರಲ್ಲಿ. ಟ್ರೈ ಮಾಡಿ ಬೇಕಿದ್ರೆ ಗೊತ್ತಾಗುತ್ತೆ ನಿಮಗೆ. ಸೊ ಆ ಥರ ಇರೋದ್ರಿಂದ ಇಲ್ಲಿ ನಮ್ಮ ಹೆಜ್ಜೇನು ಪ್ರತಿ ವರ್ಷ ಪ್ರತಿ ವರ್ಷ ಫೆಬ್ರವರಿ ಮಾರ್ಚಲ್ಲಿ ಬರುತ್ತೆ.